ಸರ್ ಇವತ್ತು ನಿಲ್ಸಿ ಸರ್, ಇವತ್ತು ಒಂದಿನ ನಿಲ್ಸಿ ಸರ್.
ಸರ್, ನಿಮ್ಮ ದಮ್ಮ ಸರ್, ಸರ್ ನಿಮ್ಮ ದಮ್ಮ ಅಂತ ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನ ಹಂಗಿಲ್ಲ, ಹಂಗೆಲ್ಲ ಏಕೋ ಮಾಡಲ್ಲ ಸರ್.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ? ಇವತ್ತು ಒಂದಿನ ನಿಲ್ಸಿ ಸರ್. ಎಷ್ಟೆಷ್ಟೋ ಮಾಡಿದಾರಲ್ಲ ಸರ್, ಬರೀ 3-3 ಎಕರೆ ಇದಕ್ಕೆ ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ ಸರ್.
ಕೇಳಿ ಈ ಸತಿ ನಿಲ್ಸಿರಿ ಸರ್, ನಿಮ್ಮ ದಮ್ಮ ಅಂತ
ಅರಣ್ಯ ಭೂಮಿ ಒತ್ತುವರಿಯನ್ನ ಸರ್ಕಾರ ತೆರವುಗೊಳಿಸುವ ಕೆಲಸವನ್ನ ಚುರುಕಿನಿಂದ ಶುರು ಮಾಡಿದೆ. ಸದ್ಯ ಮಲೆನಾಡು ಭಾಗದಲ್ಲಿ ಅತ್ಯಂತ ಹೆಚ್ಚು ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು Coffee, ಮೆಣಸು, ಅಡಿಕೆ ತೋಟಗಳನ್ನು ಬೆಳೆಯಲಾಗಿದ್ದು, ಸರ್ಕಾರದ ಕಂದಾಯ ಇಲಾಖೆಯ ಅಧಿಕಾರಿಗಳು, ಪೊಲೀಸರು ಹಾಗೆ ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಎಕರೆಗಟ್ಟಲೆ ಒತ್ತುವರಿ ಭೂಮಿಯನ್ನ ತೆರವುಗೊಳಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಂಥ ವೇಳೆ ಇಲ್ಲಿನ ಜನ ಕಣ್ಣೀರು ಹಾಕಿದ್ರು. ಮಹಿಳೆಯರು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿರೋ ಭಾಗವನ್ನು ತೆರವುಗೊಳಿಸುವ ವೇಳೆ ಕಣ್ಣೀರು ಹಾಕಿ ಕೇಳ್ಕೊಂಡ್ರೂ ಕೂಡ ಅರಣ್ಯ ಇಲಾಖೆ ಹಾಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಕರಗಲಿಲ್ಲ. ಸರ್ಕಾರ ಬಹಳ ಕಠಿಣವಾಗಿ ಈ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಮಾಡೋಕೆ ಹೊರಟಿದ್ದು, ಬಹಳಷ್ಟು ಜನರು ಹತ್ತಾರು ವರ್ಷಗಳಿಂದ ಈ ಭಾಗದಲ್ಲಿ ಕೃಷಿಯನ್ನ ಮಾಡಿಕೊಂಡಿದ್ದಾರೆ. ಆದರೆ ತಮ್ಮ ಮಿತಿಗಿಂತ ಹೆಚ್ಚು 3 ಎಕರೆಗಿಂತ ಹೆಚ್ಚು ಯಾರ್ಯಾರೆಲ್ಲ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡು ಕೃಷಿ ಮಾಡ್ತಿದ್ದಾರೋ ಅವರನ್ನ ಸರ್ಕಾರ ಅಲ್ಲಿಂದ ತೆರವುಗೊಳಿಸುವ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಅಲ್ಲಿ ಯಾವುದೇ ರೀತಿ ವಾಸ್ತವ್ಯ ಇದ್ದರೆ ಅದನ್ನು ತೆರವು ಮಾಡೋದಿಲ್ಲ. ಆದರೆ ಎಲ್ಲೆಲ್ಲೆಲ್ಲ ಕೃಷಿಯಾಗಿ ಬೆಳೆಯುವಂಥ ಪ್ರಯತ್ನವನ್ನು 3 ಎಕರೆಗಿಂತ ಹೆಚ್ಚು ಒಬ್ಬ ವ್ಯಕ್ತಿ ಮಾಡ್ತಾ ಇದ್ದಾರೋ ಆ ಒಂದು ಒತ್ತುವರಿ ಭಾಗವನ್ನೆಲ್ಲ ತೆರವು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಎಲ್ಲೆಲ್ಲೆಲ್ಲ ಗುಡ್ಡ ಕುಸಿತ ಹಾಗೇನೆ ಭೂಮಿಯನ್ನ ಕೃಷಿ ಭೂಮಿಯನ್ನಾಗಿ ಮಾಡಿಕೊಂಡು ಅಕ್ರಮ ಒತ್ತುವರಿಯನ್ನು ಮಾಡ್ಕೊಂಡಿದ್ದಾರೋ ಆ ಭಾಗವನ್ನು ತೆರವುಗೊಳಿಸುವ ಕೆಲಸವನ್ನು ಅರಣ್ಯ ಇಲಾಖೆ ಹಾಗೆ ಕಂದಾಯ ಇಲಾಖೆ ಜಂಟಿಯಾಗಿ ಮಾಡುವಂಥ ಕೆಲಸಗಳು ಈ ಮಲೆನಾಡು ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ನಡೆಯಲಿದ್ದು, ಸರ್ಕಾರ ಕೂಡ ಈ ಕುರಿತಾಗಿ ಅರಣ್ಯ ಇಲಾಖೆ ಹಾಗೆ ಸಿದ್ದರಾಮಯ್ಯನವರು ಸ್ವತಃ ತಾವು ಆ ಒಂದು ಆಜ್ಞೆಯನ್ನು ಮಾಡಿರೋದ್ರಿಂದ ಎಚ್ಚೆತ್ತುಕೊಂಡು ಎರಡೂ ಇಲಾಖೆಯ ಅಧಿಕಾರಿಗಳು ತೆರವುಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಆ ಕಡೆ ಹೊಡೆಯಲ್ಲ ಬಿಡಿ.
ಏನು ಕೊಡ್ತೀವಿ ಏನು ಕೊಡ್ತೀವಿ
ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್ ಕೊಡಿ, ಅಲ್ಲಿವರೆಗೆ
ಈಗ ಗ್ರಾಂಟ್ ಆಗಿರೋದು
ಸರ್?
ಹಿಂದ್ಗಡೆ ಅದನ್ನ ಹೊಡೆಯಲ್ಲ, ಆಯ್ತಾ?
ಅದು ಬೆಂಗಳೂರು ಲಾರಿನಲ್ವೇ
ನಿಲ್ಸಿರ್ತೀವಿ. ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿ, ಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದ್ ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್? ಹೇಳ್ತೀವಿ, ಇದು ಸತಿ ನಿಲ್ಸಿ ಸರ್, ನಿಮ್ಮ
ಸರ್ ಇಲ್ಲಿಗೆ ನಿಲ್ಸಿರಿ ಸರ್,
838,
ದಮ್ಮ ಅಂತೀವಿ ಸರ್, ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್, ಇವತ್ತು ಕೆಲಸ
39, 40, 41
ಹೇಳ್ತೀವಿ
ನಿಲ್ಸಿರಿ ಸರ್ ಇವತ್ತು ಸರ್.
ಟಚ್ ಮಾಡಿರಲ್ಲ, ಹಂಗ್ ನಿಲ್ಸಕ್ ಆಗಲ್ಲಮ್ಮ. ಆ 4 ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗೋದಣ್ಣ,
ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರ್,
ಸರ್
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಈ ಸತಿ ನಿಲ್ಸಿರಿ ಸರ್.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾನು ರಿಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ಕೆಲಸ ನೀವು ಮಾಡಿ,
ಸರ್ ಇಂತಿಂತ ಗಿಡನೆಲ್ಲ ಇದು
ರೆಕಾರ್ಡು ನಿಮ್
ನಾನು ಬರಲ್ಲ.
ಮಾಡಬೇಡಿ ಸರ್, ಬೆಳೆಯೋ ಕಷ್ಟ ಇದೆ ಸರ್.
ಹಿಂದ್ಗಡೆ ಇರೋದು ಕಣ್ರಿ, ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯಕಲ್ಲಿ
ಸರ್ ಮತ್ತೆ
ಮತ್ತೊಂದು ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದರೆ, ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿನೂ ಕೊಡಬಲ್ರು ಇಲ್ಲ ಸರ್.
ಎಲ್ಲಾ ನೋಡಾಗಿದೆ ಗೌಡ್ರೆ, ಈ ನೋಡಕ್ ಏನೂ ಇಲ್ಲ.
ಸರ್, ನಿಮ್ಮ ದಮ್ಮ ಹೇಳ್ತೀನಿ
ಸರ್
ನಾವೆಲ್ಲ ನೋಡಿ
ಸರ್, ನಾನು ಹೇಳ್ತೀನಿ
ಸರ್ ಇಲ್ಲ
ಆಗಿದೆ.
ಕೇಳಿ
ಸರ್,
ನೀವು
ಸರ್.
ಕಷ್ಟಪಟ್ಟಿದ್ದೀವಿ
ಸುಮ್ಮನೆ ಕಾಲ ತಳ್ಳಕ್ಕೋಸ್ಕರ ಆಯ್ತಾ?
ಬೇಡ ಸರ್, ಬೇಡ, ನಾವು ಸೋಮವಾರಲೇ ಬರ್ತೀವಿ.
ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಅದು ಏನು ಬೈತ ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಪ್ಲೀಸ್ ಸರ್,
ಸೋಮವಾರ ತಂದು
ಕೊಡಿ.
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು.
ಅದೇ ಇವತ್ತು ಏನಿತ್ತು ಅದು ನಿಲ್ಸಿರಿ ಸರ್. ಹೇಳ್ತೀನಿ ಕೇಳಿ ಸರ್.
ಆಯ್ತು
ಸತ್ಯ
ಯಾವ್ದು ಮುಟ್ಬೇಡಿ
ಬಿಡಿ,
ಹೇಳ್ತೀನಿ
ಸರ್.
ಸರ್, ಇವತ್ತು
ನಾಳೆ
ಸರ್, ನಿಮ್ಮ
ನಿಲ್ಸಿ ಸರ್, ಇವತ್ತು
ಒಂದಿನ
ದಮ್ಮೆ ಅಂತ
ಅದೇನು ಮಾಡಂಗಿಲ್ಲ
ಒಂದಿನ
ಸೋಮವಾರದ ಮೇಲೆ ಟೈಮ್ ಕೊಡಿ
ಸರ್.
ಮತ್ತೆ
ನಿಲ್ಸಿ ಸರ್.
ಸರ್ ನಮ್ಗೆ.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್, ನಿಮ್ಮ ದಮ್ಮೆ ಅಂತ ಪಾಪ, ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಇವತ್ತು ಒಂದಿನ ನಿಲ್ಸಿ ಸರ್.
ನಮ್ಮನ್ ದೂರಕ್ಕೆ ಏನು ಇಲ್ಲ, ನಾವು ನಮ್ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು ಹ್ಞೂ ಹ್ಞೂ ನಮ್ಮ
ನೀವು ಒಳ್ಳೆ ಏನೋ ನಮ್ಮನೆ ಕೆಲಸ ಮಾಡ್ತಿದ್ದೀರಲ್ಲ
ಸರ್, ನಿಮ್ ಕರ್ತವ್ಯ
ಕೆಲಸ ಗೊತ್ತಿಲ್ಲ ಸರ್,
ಮಾಡ್ತೀರಲ್ಲ,
ಮಾಡ್ತಿದ್ದೀರಿ ಸರ್.
ಇದು ನಮ್ಮ ಕೆಲಸ ನೋಡಿ.
ನಾವೆಲ್ಲಾನು ನೋಡ್ ಬಂದಿರೋರೆ.
ಈಗ ನಾವು ತಗೊಂಡು ಹೋಗ್ತೀವ ಈ ಜಮೀನು? ನಾವು ತಗೊಂಡು ಹೋಗ್ತೀವಿ
ಇಲ್ಲ ಪಾಪ, ಹಂಗಲ್ಲ
ಇಲ್ಲ ಸರ್, ಇಲ್ಲ, ನಿಮ್
ಮತ್ತೆ ನಾವು ಕೆಲಸ ನಾವು ಮಾಡ್ತಾ ಇದೀವಿ.
ಸರ್, ಯಾತಕ್ಕೆ ಮಾಡಬಾರ್ದು
ಕರ್ತವ್ಯ ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ
ನೀವ್ ಹೇಳಿದ್ರಲ್ಲ ಇನ್ನೊಂದ್ ನಡೀತೈತೆ ಅಂತ, ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ.
ಸರ್. ಸರ್ ಒಂದ್ಸತಿ ಹೇಳ್ತೀನಿ. ಹ್ಞೂ ಆಗಲಿ, ನೋಡೋಣ.
ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು ನಮ್ ಪರವಾಗಿ ಆಗೋದು.
ಅವ್ರು ನಮ್ಮ ಪರವಾಗಿ ನಮ್ಮ ಲಾಯರ್ ಹೇಳಿದ್ದಾರೆ, ಅದು ಕಾಪಿನೂ ಕೊಡ್ತಾರೆ.
ನಾವೇನು ಮಾಡಕ್ಕಾಗಲ್ಲ, ನಿಮ್ ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ದಯವಿಟ್ಟು ಒಂದೊಂದು ಸತಿ ನೋಡೋಣ, ನಿಲ್ಸಿರಿ ಸರ್ ನೀವು.
ಲಾಯರ್ ಹೇಳಿದ್ನ ನಾವು ನಿಮ್ಗೆ ಹೇಳ್ತೀರಾ ಸರ್,
ಆಮೇಲೆ
ಸರ್.
ನಮ್ಗೇನ್ ಗೊತ್ತು ಸರ್ ಅವ್ರು ಹೇಳಿರೋದು.
ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ?
ಹಂಗೆ ಮಾಡಿ ಸರ್, ನಿಮ್ಮ ದಮ್ಮ ಅಂತ ಇದೊಂದು ಸತಿ ನಿಲ್ಸಿ
ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವರೇ ಯಜಮಾನ್ರೆ? ಚಂದ್ರಗೌಡ್ರು 838 ಅಲ್ಲ?
838, 839, 840, 840.
ಅದು ರೆಕಾರ್ಡ್ ಸೋಮವಾರ ಕೊಡಿ, ಅದನ್ನು ರೆಡಿ ಆಗಿದೆ.
ಕೊಡೋಣ ಸರ್. ಅಲ್ಲ, ಏಕಾಏಕ ಬಂದು ನಾನು ಏನೋ ತೋಟಕ್ಕೆ ಬಂದಿದ್ದೆ ಸರ್.
ಅದು ರೆಡಿಯಾಗಿ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ.
ಈಗ ನಿಮ್ಗೆ ಯಾರು ಹೇಳಕ್ ಬಂದಿಲ್ಲ ಸರ್. ಈಗ ಎಲ್ಲ ಇಡೀ ಪ್ರಪಂಚ
838, 39, 40, 41,
ಸರ್.
ಹೋಗಿ ನಿಮ್ಮ
ಸರ್ ನಿಲ್ಸಿ ಸರ್,
17 ಎಕರೆ 20 ಗುಂಟೆ
ಮಕ್ಳು ಚೆನ್ನಾಗಿರೋದು, ನನ್ನ ಮಕ್ಳು ಮಾತ್ರ
ದಮ್ಮ ಅಂತ
ಏನಿದೆ, 17 ಎಕರೆ 20 ಗುಂಟೆ ನೀವೇನು ಒಂದೇ ಫ್ಯಾಮಿಲಿಗೆ ಮಂಜೂರಿ
ಹೋಗೋದಂದ್ರೆ ನನ್ನ ಮಕ್ಳು ಹೋಗಿ ಸಾಕಿ ಮಕ್ಳು 18 ವರ್ಷ ಮಗ, 18 ವರ್ಷ ಮಗ ಹೋಗೋದಂದ್ರೆ ಎಲ್ಲರೂ ಹೋಗ್ಲಿ.
ಸರ್.
ಮಾಡ್ಕೊಂಡಿದ್ದೀರಲ್ಲ,
25 ವರ್ಷದಿಂದ
ಬಿಡಿಸಿ ನೋಡಿ, ಇಡೀ ಪ್ರಪಂಚದಲ್ಲಿ ಬಿಡಿಸಿ ಬನ್ನಿ, ಆಗುತ್ತೆ ನೋಡೋಣ.
ಕೇಳ್ರಿ ಇಲ್ಲಿ. 17 ಎಕರೆ 20 ಗುಂಟೆ ಮಂಜೂರು ಮಾಡ್ಕೊಂಡಿದ್ದೀರಿ ಒಬ್ಬರ ಹೆಸರಿಗೆ,
ಕಾಮನ್ ಡೈಲಾಗ್ ಆಗ್ಬಿಟ್ಟಿದೆ ಅದು ಗೌಡ್ರೆ, ಅದು ಕಾಮನ್ ಡೈಲಾಗ್.
ಎಲ್ಲ ರಾಜ್ಯಗಳು ರಾಜಕಾರಣಿ ನೋಡ್ತಾರೆ ನೋಡ್ತಾರೆ,
ಮೂರ್ ಜನದ ಹೆಸರಿಗೆ,
ಸರ್, ಇಲ್ಲೆಲ್ಲ
ಎಷ್ಟೆಷ್ಟು ಕೋಟಿ ದುಡ್ಡು
ನಿಮ್ಮ ಹೆಸರಿಗೆ, ನಿಮ್ಮ ಅಮ್ಮನ
ಪೂರಾ SC STಗಳೆಲ್ಲ
ಈಗ
ಹೆಸರಿಗೆ, ನಿಮ್ಮ ಅಪ್ಪನ ಹೆಸರಿಗೆ.
ಮನೆ ಕಟ್ಕೊಂಡಿದಾರಲ್ಲ ಸರ್.
ನಾವು
ಅಲ್ವೇನ್ರಿ?
ಇಲ್ಲಿಂದ ಇದ್ರ ತನಕ ಇದೆ ಸರ್.
ಪದೇ ಪದೇ ಉತ್ತರ ಕೊಡಕ್ ಹೇಳಕ್ಕಾಗಲ್ರಮ್ಮ ಗೌಡ್ರೆ. ನಾವು ಹೇಳೋದೆಲ್ಲ
ವರ್ಗಾವಣೆಗೆ 30 40
ನಿಮಗೆ ಗ್ರಾಂಟ್ ಆಗಿರೋದು
ಹೇಳಿದೀವಿ.
ಲಕ್ಷ ತಗೊಂತಾರೆ ಸರ್.
ಗ್ರಾಂಟ್ ಆಗಿರೋದನ್ನ
ಏನಿದೆ, ನಾವು ಒಂದ್ ಹೆಜ್ಜೆನೂ ಟಚ್
ವರ್ಗಾವಣೆ ಬಂದು ಹೆಂಗೆ ಆತ್ಮಹತ್ಯೆ
ಕೈ ಹಾಕಲ್ಲ ಅಂತ ಒಂದೇ
ಮಾಡಿಲ್ಲ, ಒಂದ್
ಮಾಡ್ತಾರೆ ನಮ್ಮ
ಅಲ್ಲ,
ಇದ್ರಲ್ಲಿ ಹೇಳ್ತಾ
ಲೈನ್
ಪರಶುರಾಮ
ಇದ್ದೀನಿ.
ಆಯ್ತಾ?
ಲೆಕ್ಕಾಚಾರ ಬಗ್ಗೆ ಅದು ಇದಿದೆ.
ರಾಜಕಾರಣಿಗೂ ಮಾಡ್ತೀಯ ಏನು ಎಂತಿಲ್ಲ, ಸುಮ್ಮನೆ
ಎಷ್ಟೆಷ್ಟೋ ಮಾಡಿದಾರಲ್ಲ ಸರ್,
ಇಲ್ಲ ಹಂಗೆಲ್ಲ ಏಕೋ
ಕೋರ್ಟ್
ಬರೀ
ಮಾಡಬಾರ್ದು
ಆರ್ಡರ್
3-3 ಎಕರೆ ಇದಕ್ಕೆ ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ ಸರ್.
ಸರ್. ಕೇಳಿ, ಒಂದು ಸತಿ ನಿಲ್ಸಿರಿ ಸರ್, ದಮ್ಮ ಅಂತ ಸರ್, ಪ್ಲೀಸ್ ಸರ್.
ತಗೊಂಬನ್ನಿ, ಕೋರ್ಟ್
ಸರ್
ಸರ್ ತಂದು ಎಲ್ಲ ತಂದು ಕೊಡ್ತೀನಿ
ಆರ್ಡರ್ಗಳು ನಿಮ್ದು ಏನಿದೆ ತಗೊಂಬನ್ನಿ.
ಆಯ್ತ್ರಿ, ನಿಮ್ದು ಜಮೀನ್ ನಾವು ಟಚ್ ಮಾಡ್ತಾ ಇಲ್ಲ ಅಂತ ಹೇಳಿದ್ವಲ್ಲ,
ಸರ್ ನಿಮಗೆ
ಮಾಡ್ತಾ ಇಲ್ಲ.
ಸರ್. ಇರಿ ಸರ್, ಸರ್ ದಮ್ಮ ಅಂತ
ಸುಮ್ನೆ ಇಲ್ಲಿ ಚೊರೆ ಮಾಡ್ತಾ ನಿಂತ್ಕೋಬೇಡಿ, ಹೊರಡಿ ನೀವು.
ಸರ್ ಇವತ್ತೊಂದಿನ ನಿಲ್ಸಿ ಸರ್, ಪ್ಲೀಸ್ ಸರ್, ಇವತ್ತೊಂದಿನ ನಿಲ್ಸಿ.
ಆ ಕಡೆ ಜಾಗ ಏನು ಟಚ್ ಮಾಡಲ್ಲ.
ಇದೊಂದು
ಇಲ್ಲ ಇಲ್ಲ,
ಸೋಮವಾರದಿಂದ ಬೇಕಾದ್ರೆ
ಸತಿ ಮಾಡಿ
ಮತ್ತೆ ನಾನು ನಾಳೆ
ಏನಾರು ಮಾಡ್ಕೊಳ್ಳಿ
ನಿಲ್ಸಿರಿ ಸರ್.
105 ಜನ ಕರ್ಕೊ
ನಿಮಗೆ ದಾಖಲೆ ಕೊಟ್ಟ
ನಮಗೆ ದಮ್ಮಯ್ಯ ಕೈ
ಬರಕ್ಕಾಗೋದಿಲ್ಲ.
ಮೇಲೆ
ಮುಗಿತೀವಿ ಸರ್.
ಎಷ್ಟು ಮಾಡಿ ಮಾಡ್ತೀರಿ, ಮಾತಾಡ್ತಾ ಎಷ್ಟು
ನಿಮ್ಗೆ ನಿಮ್ಮ ಕೆಲಸ ಮಾಡಿ, ನಾವು ನಮ್ಮ ಕೆಲಸ ಮಾಡಿ
ನೀವು ನಿಮ್ಗೆ
ಮಾತಾಡ್ತೀರಿ, ಮಾಡ್ಬಿಡಿ ಬಿಡಿ.
ಮಾತಾಡಿದ್ರೆ
ಎಷ್ಟು ಈಗ
ಜಡ್ಜ್ಮೆಂಟ್
ಮಾತಾಡ್ತಾನೆ ಇರ್ತಾರೆ, ಅವ್ರ ಕೆಲಸ ಮಾಡ್ಲಿ,
ಹೇಳಿದ್ದು ಎಷ್ಟು ಹೇಳೋದು? ಹೇಳಿದ ಅರ್ಧ ಗಂಟೆ ಅದು ಹೇಳಿದ್ನೇ ಹೇಳೋದ?
ಆಗಿದೆಯಲ್ಲ, ಆ ಜಡ್ಜ್ಮೆಂಟ್ ಇಲ್ಲೇ ಯಾರ್ಯಾರು ಲಾಯರ್ಗೆ ಇರ್ತಾರೆ ತಗೊಂಡೋಗಿ ತೋರಿಸಿ ನೀವು ಮನವರಿಕೆ ಮಾಡ್ಕೊಳ್ಳಿ,
ಮಾತಾಡ್ತಿದ್ರೆ ಕೂಗ್ಲಿ ಅಷ್ಟೇ.
ಯಾರು ಹೊಟ್ಟೆ ತುಂಬ ಸರ್ ನಿಮ್ಮ
ಆಯ್ತಾ?
ಸರ್. ಪ್ಲೀಸ್ ಇದೊಂದು ಸತಿ ನಿಲ್ಸಿರಿ ಸರ್, ದಮ್ಮ ಅಂತೀನಿ ಸರ್, ಹೇಳ್ತೀನಿ ಕೇಳಿ.
ನೀವು ತಗೊಂಡೋಗಿ ತೋರಿಸಿ, ನಿಮ್ಗೆ ಏನ್ ಜಡ್ಜ್ಮೆಂಟ್ ಆಗಿದೆ ಅದನ್ನ ತಗೊಂಡೋಗಿ ತೋರಿಸಿ ಮನವರಿಕೆ ಮಾಡ್ಕೊಳ್ಳಿ.
ಹಾಂ,
ನೀವು ಮನವರಿಕೆ ಮಾಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ.
ಏನು ಮಾಡೋದು? ಇದು ಏನು ಕರ್ಮ ಇದು? ಇದು ಏನು ನೋಡೋಕ್ಕಾಗತ್ತ?
ರಪ್ಪ ಮಾತಾಡ್ಬೇಡ ತಡಿಯೋ. ಹ್ಞೂ ಸರ್, ಪ್ಲೀಸ್ ಸರ್,
ಮನ್ಸಾದ ಯಾರು ಮಾಡಕ್ಕ ಮನುಷ್ಯ ಸತಿಗಳು.
ನಿಲ್ಸಿ ಸರ್, ಒಂದ್ಸರಿ ನಿಲ್ಸಿ ಸರ್.
ಪ್ಲೀಸ್ ಸರ್, ಇದೊಂದು ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ದು ಏನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ದು ಏನಿತ್ತು ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸರ್,
ಹ್ಞೂ ಹ್ಞೂ
ಸರ್.
ಅದೊಂಚೂರು ನಮಗೆ ಅವಕಾಶ ಮಾಡ್ಕೊಡಿ ಸರ್, ಪ್ಲೀಸ್ ಸರ್.
ಕೋರ್ಟಿಂದ ಎಲ್ಲ ಬಂದಿದೆ ಸರ್. ಇದೆಲ್ಲ ಅನ್ಯಾಯ ಮಾಡಬಾರ್ದು ಸರ್, ಮಾಡ್ಕೊಡ್ತಾರೆ
ರೀ, ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಸರ್. ಸರ್ ಆಗಲಿ ಸರ್, ನೋಡೋಣ ಅದು ಏನೇನು ಆಯಿತು ಕತೆ.
ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಹ್ಞೂ ಸರ್, ಒಂದು ಸತಿ ಇದೊಂದು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮೆ ಅಂತ ಸರ್.
ಸರಿ ಸರಿ ಬಿಡಿ ಸರ್.
ಸರ್, ಈಶ್ವರ್ ಕಂಡ್ರೆ 2015 ನಂತರ ಒತ್ತುವರಿ ಅಂತ ಹೇಳಿರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. 15ರ ನಂತರ ಒತ್ತುವರಿ
ಅಯ್ಯೋ ಪರಮಾತ್ಮ.
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ.
ಮಾಡಿದ್ದಾರೆ ಅಂತ ಹೇಳಿ.
ನಾವಿಲ್ಲಿ ನಿಮಗೆ ಮಾಹಿತಿ ಕೊಡಕ್ಕೆ ಬಂದಿರೋದಲ್ಲ ಇವತ್ತು, ಆಯ್ತಾ?
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ಮಾಹಿತಿ ಪೂರ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಸರ್ ನೋಡಿ ಸರ್, ಸಮಯ ಅಂತ ಸರಿ ಸರ್, ಚೂರು ಮನ್ಸು ಮಾಡಿ ಸರ್.
ಏನು ಈ ಥರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ಅಯ್ಯೋ ಪರಮಾತ್ಮ. ತಡಿ ಮನೆ, ತಡಿ ಮನೆ, ತಡಿ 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 ಮನೆ.
ಹಲೋ, ಹಾಂ ತಲುಪಿದ್ರಾ? ತಮ್ಮ, ಆ ಕ್ಯಾನ್ ಇಲ್ಲೇ ಇಡು. ಹಾಂ, ನಾನು ಇಲ್ಲೇ ಇದ್ದೀನಿ ಸ್ಟಾರ್ಟಿಂಗ್ ಜಂಕ್ಷನಲ್ಲಿ.
ಸರ್
ಹಾಂ, ಮಷಿನವರೆಲ್ಲ ಬಂದ್ರಾ? ಆ ಕಡೆ ಹೊಡಿಯಲ್ಲ ಬಿಡಿ.
ಏನು ಕೊಡ್ತೀವಿ, ಏನು ಕೊಡ್ತೀವಿ
ಈಗ ಸದ್ಯಕ್ಕೆ
ಈಗ ಗ್ರಾಂಟ್
ಸರ್,
ತಾತ್ಕಾಲಿಕವಾಗಿ ನೀವು
ಆಗಿರೋದು
ನಾಳೆ ಎಲ್ಲ ರೆಡಿ ಮಾಡ್ಕೊಡ್ತೀವಿ
ರೆಕಾರ್ಡ್ಸ್ ಕೊಡಿ,
ಸರ್?
ಸರ್.
ಅಲ್ಲಿವರೆಗೆ ಹಿಂದ್ಗಡೆ ಅದನ್ನ ಹೊಡಿಯಲ್ಲ,
ನಿಮ್ಗೆ
ನಿಲ್ಸಿರ್ತೀವಿ.
ಆಯ್ತಾ?
ಇವತ್ತು ನಮ್ಮದು ನಾಳಿಂದಲ್ವೇ
ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ದು, ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದು ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ, ಆಯ್ತಾ?
ಸರ್? ಹೇಳ್ತಿದ್ದೆ ಇದು ಒಂದ್ಸತಿ ನಿಲ್ಸಿರಿ ಸರ್, ನಿಮ್ಮ ದಮ್ಮ ಅಂತೀವಿ
ಸರ್, ಇಲ್ಲಿಗೆ ನಿಲ್ಸಿರಿ ಸರ್.
838,
ಸರ್, ನಿಲ್ಸಿರಿ ಸರ್.
ಸರ್ ಇಲ್ಲಿಗೆ ಸರ್, ಇವತ್ತು
39, 40, 41ನ್ನ ಟಚ್
ಸರ್ ಹೇಳ್ತೀನಿ ಸರ್.
ಕೆಲಸ ನಿಲ್ಸಿರಿ ಸರ್ ಇವತ್ತು.
ಮಾಡಿರಲ್ಲ, ಹಂಗ್ ನಿಲ್ಸಕ್ ಆಗಲ್ಲಮ್ಮ.
ಸರ್
ಆ 4 ಸರ್ವೆ ನಂಬರ್ನ ಮುಟ್ಟಿರಲ್ಲ.
ಹಂಗಾಗಲ್ರಮ್ಮ,
ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ.
ಸರಿ ಸರಿ,
ಸರ್
ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಈ ಸತಿ ನಿಲ್ಸಿರಿ ಸರ್.
ಸರ್ ಇದು ಒಂದ್ಸರಿ ನಿಲ್ಸಿ ಸರ್.
ನೀವು ನಾ ರೆಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ಕೆಲಸ ನೀವು ಮಾಡಿ, ನಾವು
ಸರ್, ಇಂತಿಂತ ಗಿಡನೆಲ್ಲ ಇದು ಮಾಡಬೇಡಿ
ರೆಕಾರ್ಡು ನಿಮ್ ಹಿಂದ್ಗಡೆ
ಬರಲ್ಲ
ಸರ್, ಬೆಳೆಯೋ ಕಷ್ಟ ಇದೆ ಸರ್.
ಇರೋದು ಕಣ್ರಿ, ಹೇಳ್ತಿಲ್ವೇನ್ರಿ?
ನಿಮ್ಗೆ ಏನಾದ್ರು ಇದಾಯ್ತು ಲಾಯಕಲ್ಲಿ
ಸರ್, ಮತ್ತೆ
ಮತ್ತೂ ಪದೇ ಪದೇ ಅದನ್ನೇ ಹೇಳ್ತೀರಲ್ರಿ.
ಯಾವುದು ಬರಲಿಲ್ಲ ಅಂದರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಮಾಡೋಕ್ಕಾಗಲ್ಲ ಸರ್. ಸರ್
ಇದು ನಮಗೆ ಮಾಹಿತಿನೂ ಕೊಡಬಾರ್ದು.
ಎಲ್ಲಾ ನೋಡಾಗಿದೆ ಕೊಟ್ರೆ, ಈ ನೋಡಕ್ ಏನೂ ಇಲ್ಲ,
ಇಲ್ಲ ಸರ್. ಸರ್ ನಿಮ್ಮ ದಮ್
ಸರ್
ನಾವೆಲ್ಲ ನೋಡಿ
ಹೇಳ್ತೀನಿ ಕೇಳಿ ಸರ್, ನಾನು ಹೇಳ್ತೀನಿ
ಸರ್
ಆಗಿದೆ.
ಕೇಳಿ
ಇಲ್ಲ ಸರ್,
ನೀವು
ಸರ್.
ಕಷ್ಟಪಟ್ಟಿದ್ದೀವಿ ಸರ್.
ಸುಮ್ನೆ ಸುಮ್ನೆ ಕಾಲ ತಳ್ಳಕ್ಕೋಸ್ಕರ ಹೇಳೋದ್ ಬೇಡ, ಆಯ್ತಾ?
ಬೇಡ ಸರ್, ಬೇಡ, ನಾವು ಸೋಮವಾರನೇ ಬರ್ತೀವಿ.
ಇಲ್ಲ ಸರ್, ನಾಳೆ ಇವತ್ತೊಂದಿನ ಟೈಮ್ ಕೊಡಿ ಸರ್, ನಾಳೆಗೆಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಅದು ಏನು ಬೈತ ಇವತ್ತು ಇದು ಮಾಡ್ಕೊಳ್ಳಿ ಸರ್. ಸರ್
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್
ಸರ್,
ಸೋಮವಾರ ತಂದು
ಕೊಡಿ,
ಸರ್
ರೆಕಾರ್ಡ್ ಕೊಡಿ.
ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು,
ಅಲ್ಲ, ಇವತ್ತು ಏನಿತ್ತು ಅದು ನಿಲ್ಸಿರಿ ಸರ್. ಹೇಳ್ತೀನಿ ಕೇಳಿ ಸರ್,
ಯಾವ್ದು ಮುಟ್ಬೇಡಿ ಸರ್,
ಆಯ್ತು ಬಿಡಿ,
ಸರ್ ಇವತ್ತು
ನಾಳೆ
ಸರ್ ನಿಮ್ಮ
ನಿಲ್ಸಿ ಸರ್,
ಒಂದಿನ
ದಮ್ಮ ಅಂತ
ಅದೇನು
ಸೋಮವಾರದಿಂದ ಟೈಮ್
ಇವತ್ತು ಒಂದಿನ ನಿಲ್ಸಿ
ಸರ್,
ಕೊಡಿ
ಮಾಡಂಗಿಲ್ಲ ಅಮ್ಮ, ಸುಮ್ಮನೆ.
ಸರ್.
ಸರ್ ನಮ್ಗೆ.
ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ?
ಸರ್ ನಿಮ್ಮ ದಮ್ಮ ಅಂತ ಪಾಪ ನಾವು ನಿಮ್ಮನ್ನು ದೂರಲ್ಲ ಸರ್, ನಿಮ್ಮನ್ನು ದೂರಲ್ಲ.
ಇವತ್ತು ಒಂದಿನ ನಿಲ್ಸಿ ಸರ್.
ಅಲ್ಲಿ ನಮ್ಮನ್ ದೂರಕ್ಕೆ ಏನು ಇಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಕೊಂತಿರೋದಲ್ಲ.
ಅದೇನಾಯ್ತು
ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ
ನಮ್ಮ ಕೆಲಸನೂ
ಸರ್, ನಿಮ್ ಕರ್ತವ್ಯ
ಮಾಡ್ತಿದೀರ ಅನ್ನಂಗ್ ಮಾಡ್ತೀರಲ್ಲ,
ಗೊತ್ತಿಲ್ಲ ಸರ್, ಇದು ನಮ್ಮ ಕೆಲಸ
ಮಾಡ್ತಿದ್ದೀರಿ ಸರ್.
ನಾವೆಲ್ಲಾನು
ಇದು
ಈಗ ನಾವು ತಗೊಂಡು ಹೋಗ್ತೀವ ಈ ಜಮೀನು, ನಾವು ತಗೊಂಡು ಹೋಗ್ತೀವಿ.
ನೋಡ್ ಬಂದಿರೋರೆ.
ಇಲ್ಲ ಪಾಪ.
ಇಲ್ಲ ಸರ್, ಇಲ್ಲ.